ಕನ್ನಡ ಸಿನಿಮಾ ಇಂಡಸ್ಟ್ರಿ ಹಾಳಾಗೋಕ್ಕೆ ಕಾರಣನೇ ಇವರು. ನಮ್ಮ ಹಳ್ಳಿಯಲ್ಲಿ ಒಂದು ಗಾದೆ ಮಾತಿದೆ, ಭಾಗ್ಯ ಕೊಡೋ ಭಗವಂತ ಅಂದರೆ ಬದುಕು ಮಾಡೋ ನೆನ್ರಾಟ್ ಕೊಡಿ ಅಂತ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಉದ್ಧಾರ ಆಗಬೇಕು ಅಂದರೆ ಹೋಮ ಶಾಮಗಳು ಮಾಡಿದ್ರೆ ಸಿನಿಮಾ ಇಂಡಸ್ಟ್ರಿ ಉದ್ಧಾರ ಆಗಲ್ಲ. ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಿದ್ರೆ ಸಿನಿಮಾ ಇಂಡಸ್ಟ್ರಿ ಉದ್ಧಾರ ಆಗುತ್ತೆ. ಗ್ರಹಣ ಬಡ್ದಿರೋದು ಕನ್ನಡ ಸಿನಿಮಾ ಇಂಡಸ್ಟ್ರಿಗಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ಓಡಾಡ್ತಿದ್ದಾರಲ್ವ, ಅವ್ರಿಗೆ ನಿಜವಾದ ಗ್ರಹಣ ಬಡ್ದಿರೋದು. ಸಮಸ್ಯೆ ಬಂತು ಅಂತ ಸಮಸ್ಯೆನ ಸಮಸ್ಯೆಯಾಗಿ ನೋಡೋದಲ್ಲ, ಸಮಸ್ಯೆನ ಯಾವ ರೀತಿ ಪರಿಹರಿಸ್ಕೊಳ್ಬೇಕು ಅಂತ ನೋಡೋದು ಜಾಣತನ ಅಂದ್ಕೊಳ್ತೀನಿ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಯ್ಯ ಬಡವ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವನ್ನ ಕಲಶವಯ್ಯ ಕೂಡಲ ಸಂಗಮ ದೇವ ಅಂತೇಳಿದ ಬಸವಣ್ಣನವ್ರನ್ನ ಈ ಸಮಯದಲ್ಲಿ ನಾವು ನೆನೆಸ್ಕೊಳ್ಬೇಕು. ಯಾಕಂದರೆ 5ನೇ ಶತಮಾನದಲ್ಲೇ ಈ ಹೋಮ ಗೀಮಗಳನ್ನೆಲ್ಲ ಬಿಡಿ, ಕಾಯಕದ ಕಡೆ ಗಮನ ಕೊಡಿ, ಕಾಯಕವೇ ಕೈಲಾಸ ಅಂತ ಹೇಳ್ಕೊಟ್ಟ ಮಹಾತ್ಮರವರು. ಇವತ್ತು ನಾವು ಕಾಯಕ ಮಾಡಲ್ಲ, ಕೈಲಾಸ ಬೇಕು ಅಂದರೆ ಎಲ್ಲಿ ಸಿಗುತ್ತೆ? ನಮ್ಮ ಹಳ್ಳಿಯಲ್ಲಿ ಒಂದು ಗಾದೆ ಮಾತಿದೆ, ಭಾಗ್ಯ ಕೊಡೋ ಭಗವಂತ ಅಂದರೆ ಬದುಕು ಮಾಡೋ ನೆನ್ರಾಟ್ ಕೊಡಿ ಅಂತ. ಸಿನಿಮಾ ಇಂಡಸ್ಟ್ರಿ ಉದ್ಧಾರ ಆಗಬೇಕು ಅಂದರೆ ಒಳ್ಳೆ ಒಳ್ಳೆ ಸಿನಿಮಾಗಳ ನಿರ್ಮಾಣ ಆಗಬೇಕು, ಹೊಸ ಹೊಸ ಆವಿಷ್ಕಾರಗಳು ಉದಯ ಆಗಬೇಕು, ಹೊಸಬರಿಗೆ ಒಳ್ಳೆ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಹಳಬರನ್ನೇ ಹಿಡ್ಕೊಂಡು ಉಯ್ಯಾಲೆ ಹಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಹಳಬರ ಜೊತೆಗೆ ಹೊಸಬರಿಗೂ ಕೂಡ ಅವಕಾಶ ಕೊಟ್ಟು ಒಳ್ಳೆ ಆವಿಷ್ಕಾರಗಳನ್ನು ನಡೆಸಿದಾಗ ಮಾತ್ರನೇ ಕನ್ನಡ ಸಿನಿಮಾ ಇಂಡಸ್ಟ್ರಿ ಉದ್ಧಾರ ಆಗೋಕ್ಕೆ ಸಾಧ್ಯ. ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿ ಹಾಳಾಗೋಕ್ಕೆ ಕಾರಣನೇ ಇವರು. ಈ ಒಂದು 4-5 ಜನ ದೊಡ್ಡ ಪ್ರೊಡ್ಯೂಸರ್ಗಳೇನಿದ್ದಾರಲ್ಲ, ಇವರೇ ನಿಜವಾದ ಕಾರಣಕರ್ತರು. ಯಾಕಂದರೆ ಇವರು ಮಾರುಕಟ್ಟೆಯಲ್ಲಿ ಸೃಷ್ಟಿ ಆಗಿರುವಂತಹ ಗೆದ್ದೆತ್ತ ಬಾಲ ಹಿಡ್ಕೊಂಡು ಹೋಗೋರು ಬಿಟ್ಟರೆ ಇವರು ಹೊಸಬ್ರಿಗೆ ಯಾರಿಗೂ ಕೂಡ ಅವಕಾಶನೇ ಕೊಡಲ್ಲ. ನೀವು ಹೊಸಬ್ರ ಜೊತೆ ಸಿನಿಮಾ ಮಾಡಲ್ಲ, ಅವರು ವರ್ಷಕ್ಕೊಂದು ಸಿನಿಮಾ ಮಾಡಲ್ಲ, ಒಂದು ವರ್ಷಕ್ಕೋ 2 ವರ್ಷಕ್ಕೋ 3 ವರ್ಷಕ್ಕೋ ಒಂದೊಂದು ಸಿನಿಮಾ ಮಾಡ್ತಾರೆ. ಹಿಂಗಾದರೆ ಹೊಸ ಆವಿಷ್ಕಾರಗಳು ಎಲ್ಲಿ ಬೆಳೀತವೆ ಹೇಳಿ? ಮಾರುಕಟ್ಟೆನ ವಿಸ್ತರಣೆ ಮಾಡೋಣ ಅನ್ನೋ ಗೋಜಿಗೆ ಸಹ ಹೋಗಲ್ಲ ಇವರು. ಇವ್ರು ಯಾವತ್ತಿದ್ರೂ ಹಳಬರಿಗೆ ಅವಕಾಶ ಕೊಟ್ಕೊಂಡೇ ಹೋಗ್ತಾರೆ. ಹಳಬರ ಜೊತೆ ಹೊಸಬ್ರಿಗೂ ಅವಕಾಶ ಕೊಟ್ಟು ನೋಡಿ, ಹಳಬರಿಗಿಂತ ಹೆಚ್ಚಾಗಿ ಮುನ್ನುಗ್ಗೋ ಕೆಪಾಸಿಟಿ, ಶಕ್ತಿ, ಸಾಮರ್ಥ್ಯ ಎಲ್ಲವೂ ಕೂಡ ಹೊಸಬರಿಗೆ ಇರುತ್ತೆ. ಇವ್ರಿಗೆ ಅನುಭವ ಕಮ್ಮಿ ಇರ್ಬೋದು, ಆದರೆ ಟ್ಯಾಲೆಂಟ್ಗೇನು ಕೊರತೆ ಇರಲ್ಲ. ಜನಕ್ಕೆ ಏನು ಬೇಕು ಅನ್ನೋದನ್ನು ಕೊಡುವಂತಹ ಸಾಮರ್ಥ್ಯ ಈ ಹೊಸಬರ ಹತ್ರನೇ ಇರೋದು. ನಿಮ್ಮ ಅನುಭವದ ಜೊತೆ ಇವರ ಟ್ಯಾಲೆಂಟ್ನ ಬೆರೆಸಿ ನೋಡಿ, ಆಗ ಸಿನಿಮಾ ಥಿಯೇಟ್ರಿಗೆ ಜನ ಯಾಕೆ ಬರಲ್ಲ ಅನ್ನೋದನ್ನ ಒಂದ್ಸರಿ ನೋಡ್ತೀರಂತೆ. ನೀವು ಈ ರೀತಿ ಕೆಲಸಗಳನ್ನು ಮಾಡಬೇಡಿ, ಅದು ಬಿಟ್ಟು ಬೇರೆ ಏನೇನೋ ಮಾಡ್ಕೊಳ್ತಾ ಹೋಗ್ಬಿಡಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರು ಎಲ್ಲರೂ ಸೇರಿದ್ರೆ ನಾವು ಕುಟುಂಬ, ನಮ್ಮದೊಂದು ಕುಟುಂಬ ಅಂತೀರ. ಇವತ್ತು ನಿಮ್ಮ ಕುಟುಂಬ ನೀವೇ ಮಾನ ಮರ್ಯಾದೆ ತೆಗೆದುಕೊಬಿಟ್ಟಿದ್ದೀರ. ಯಾಕೆಂದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದರೆ ಇವತ್ತು ಬೇರೆ ಇಂಡಸ್ಟ್ರಿಗಳಲ್ಲಿ ಒಂದು ಗೌರವ ಇದೆ, ಒಂದು ಸ್ಥಾನ ಇದೆ. ಯಾಕೆಂದರೆ KGF, Kantara ಅಂತ ಸಿನಿಮಾಗಳನ್ನು ಇಡೀ ಪ್ರಪಂಚನೇ ತಿರುಗಿ ನೋಡ್ದಂಗೆ ಮಾಡಿದಂತಹ ಸಿನಿಮಾ ಇಂಡಸ್ಟ್ರಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅನ್ನೋ ಗೌರವ ಇದೆ. ಆ ಗೌರವಕ್ಕೂ ಧಕ್ಕೆ ತಗುವಂಥ ಕೆಲಸ ನೀವು ಮಾಡ್ತಿದ್ದೀರಾ ಅಂದರೆ ಏನೂ ತಪ್ಪಾಗಲ್ಲ ಅನಿಸುತ್ತೆ. ಯಾಕಂದರೆ ಇನ್ನು ಮುಂದೆ ಬರುವಂತಹ ಸವಾಲುಗಳನ್ನು ಎದುರಿಸ್ತಾ ಅಪ್ಡೇಟ್ ಆಗೋದು ಬಿಟ್ಟು ಇನ್ನು ಮೌಢ್ಯದಲ್ಲೇ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇದೆ ಅನ್ನೋದನ್ನು ಇಡೀ ಸಮಾಜಕ್ಕೆ ಸಾರುವಂಥ ಸಂದೇಶವನ್ನು ಕೊಡ್ತಿದ್ದೀರಾ ಅಂದರೆ ಏನೂ ಅತಿಶಯ ಆಗಲ್ಲ. ಇನ್ನಾದರೂ ಎಚ್ಚೆತ್ಕೊಂಡು ಹೊಸ ಹೊಸ ಆವಿಷ್ಕಾರಗಳತ್ತ ಮುಖ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಗೊತ್ತೇ ಇದೆಯಲ್ಲ, ಲೈಕು, ಕಾಮೆಂಟು, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.